ಒಂದು ದಿನ ಅಳುತ್ತಿರುವ ಶಾರದಳ ಹತ್ತಿರಕ್ಕೆ ಪ್ರಸಾದ್ ಬರುತ್ತಾನೆ.
ಇಷ್ಟೆಲ್ಲ ನೀನು ಅಳ್ತಾ ಇದೀಯ ಅಂದ್ರೆ ನೀನು ಹೋದ ಜಾಗಕ್ಕೆ ನಮ್ಮ ದರಿದ್ರ ಮೊದಲೇ ಹೋಗಿದೆ ಅನ್ನೋ ಮಾತು ಅಷ್ಟೇನೆ ಶಾರದಾ?
ಅಷ್ಟೇ ರೀ. ಈ ದಿನ ಪಾರ್ವತಿಯವರ ಮನೆಯಲ್ಲಿ ಅವಳ ಸೊಸೆ ಸೀಮಂತದ ಫಂಕ್ಷನ್ ಇದೆ ಅಂತ ಹೋಗಿದ್ನಾ, ನಾನ್ ಆ ಕಡೆ ಕಾಲಿಟ್ನೋ ಇಲ್ವೋ, ಅಲ್ಲಿ ಆಕೆ ಸೊಸೆ ಕೂತ್ಕೊಂಡ ಕುರ್ಚಿದ ಕಾಲ್ ಜಾರಿ ಕೆಳಗ್ ಬಿದ್ಬಿಟ್ಲು ರೀ.
ಅಂದ್ರೆ ಅಲ್ಲಿನ ಬಂದವರೆಲ್ಲ ನಿನ್ನನ್ನು ಒಂಥರ ನೋಡಿರ್ತಾರೆ, ಅವರು ಬಾಯಿಗೆ ಬಂದ ಮಾತಂದಿರ್ತಾರೆ, ಹೌದಾ ಶಾರದಾ?
ಆದ್ರೂ ನಾನ್ ಕಾಲಿಡ್ತಲೇ ಪಾರ್ವತಿ ಸೊಸೆ ಕೆಳಗೆ ಬೀಳ್ಬೇಕಾ ಹೇಳಿ?
ತಪ್ಪು ನಮ್ದಲ್ಲ ಶಾರದಾ, ನಮ್ಮ ತಲೆ ಬರಹ ಹೀಗೆ ಇರ್ಬೇಕು ಅಂತ ಬರದ ದೇವರದ್ದು. ಆದ್ರೆ ನಾವು ಅವನನ್ನು ನಿಂದಿಸಲಾರೆವಲ್ಲ. ಈ ಜನ್ಮಕ್ಕೆ ಇಷ್ಟೇ ಅಂದ್ಕೊಂಡು ಮುಂದಕ್ಕೆ ಸಾಗ್ತಾ ಇರ್ಬೇಕು ಹೀಗೆ.
ನಾವು ಈ ಊರನ್ನ ಬಿಟ್ಟು ಎಲ್ಲಾದ್ರೂ ಹೊರಟೋಗೋಣ ರೀ.
ಶಾರದಾ, ಎಲ್ಲಿಗೋದ್ರೂ ನಾವು ಊರಿಗೆ ಹೋಗ್ಬೇಕು, ಜನರ ಜೊತೆ ಬದುಕ್ಬೇಕು. ಹೊಸದಾದ್ರಿಂದ ಕೆಲವು ದಿನ ನಮ್ ಜೊತೆ ಎಲ್ರು ಚೆನ್ನಾಗಿರ್ತಾರೆ. ಯಾವಾಗಾದ್ರೂ ನಮ್ಮ ದುರದೃಷ್ಟವಂತರು ಅಂತ ತಿಳಿತೋ ಆಗ ಅವರು ಕೂಡ ನಮ್ಮನ್ನ ಹೀಗೆ ಬೈತಾರೆ, ದೂರ ಬಿಡ್ತಾರೆ.
ಅದಕ್ಕೆ ನಾವು ಯಾವ ಊರಿಗೂ ಹೋಗದೆ ಯಾವ್ದಾದ್ರೂ ಕಾಡಿನಲ್ಲಾದ್ರೂ ಮರುಭೂಮಿಯಲ್ಲಾದ್ರೂ ಇನ್ನು ಮೂಲೆ ಬಿದ್ದ ರೈಲು ನೋಡ್ಕೊಂಡು ಅದ್ರಲ್ಲಿರೋಣ.
ಶಾರದಾ, ಯಾವಾಗಾದ್ರೂ ಆವೇಶದಿಂದ ಎಂತಹ ನಿರ್ಣಯನೂ ತಗೋಬಾರ್ದು. ಜಾಬ್ಗಾಗಿ ಮಗ ಹೋಗಿದ್ದಾನಲ್ಲ, ಬಂದ ಮೇಲೆ ಮಗನ್ ಜೊತೆ ಮಾತಾಡಿ ಆಗ ನಿರ್ಣಯ ತಗೊಳ್ಳೋಣ.
ಸರಿ ಬಿಡಿ, ಹೋಗಿ ಕೈ ಕಾಲು ತೊಳ್ಕೊಂಡ್ ಬನ್ನಿ, ಅನ್ನ ಕೊಡ್ತೀನಿ. ಪ್ರಸಾದ್ ಹಿತ್ತಲಿಗೆ ಹೋಗುತ್ತಾನೆ. ಇನ್ನು ಆ ದಿನ ರಾತ್ರಿ 9 ದಾಟಿರುತ್ತೆ. ಫುಟ್ಪಾತ್ ಮೇಲಿರುವ ಬೆಂಚಿನ ಮೇಲೆ ರಮೇಶ್ ದಿಗಿಲಿನಿಂದ ಕೂತಿರುತ್ತಾನೆ. ಅವನ ಪಕ್ಕದಲ್ಲಿಯೇ ಅವನ ಸ್ಟಡಿಗೆ ಸಂಬಂಧಿಸಿದ ಸರ್ಟಿಫಿಕೇಟ್ಸ್ ಗಳ ಫೈಲ್ ಇರುತ್ತೆ.
ಜಾಬ್ಗಾಗಿ ವರ್ಷದಿಂದ ಮಾಡದ ಪ್ರಯತ್ನವಿಲ್ಲ, ನಾನು ಅಟೆಂಡ್ ಆಗದ ಇಂಟರ್ವ್ಯೂಸ್ ಇಲ್ಲ. ಕೇಳೋದಿಕ್ಕೆ ಸರಿಯಾದ ಉತ್ತರ ಹೇಳ್ತಾ ಇದ್ದೀನಿ. ನನ್ನ ಸರ್ಟಿಫಿಕೇಟ್ಸ್ ನೋಡ್ತಾ ಇದ್ದಾರೆ, ಗುಡ್ ಅಂತ ಇದ್ದಾರೆ, ಆದ್ರೆ ಜಾಬ್ ಮಾತ್ರ ಕೊಡ್ತಾ ಇಲ್ಲ. ಯಾಕೆ ಅನ್ನೋದು ಅರ್ಥವಾಗದೆ ಹೋಗ್ತಾ ಇದೆ. ಈಗ ಈ ಮುಖನ ಅಪ್ಪಂಗೆ ತೋರಿಸಲಾರ್ದೆ ಊರಿನ ಕೊನೆ ಬಸ್ಸನ್ನು ಕೂಡ ಮಿಸ್ ಮಾಡ್ಕೊಂಡು ಇಲ್ಲಿ ಕೂತಿದ್ದೀನಿ. ಫೋನ್ ಕೂಡ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದೀನಿ
ಎಂದು ದುಃಖ ಪಡುತ್ತಾ ಇರ್ತಾನೆ. ಇನ್ನು ಮನೆಯ ಬಾಗಿಲ ಹತ್ರ ತಾಯಿ ಶಾರದಾ ಗಾಬರಿಯಿಂದ ಎದುರು ನೋಡ್ತಾ ಇರ್ತಾಳೆ.
ಇಂಟರ್ವ್ಯೂಗೆ ಅಂತ ಬೆಳಿಗ್ಗೆನೆ ಹೋಗಿದ್ದಾನೆ ರೀ ಮಗ, ಇನ್ನೂ ಮನೆಗ್ ಬಂದಿಲ್ಲ. ಫೋನ್ ನೋಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಏನ್ ನಡೆದಿರುತ್ತೋ ಏನೋ. ದೇವರೇ, ನನ್ನ ಮಗಂಗೆ ಏನು ಆಗದೆ ಹಾಗೆ ನೋಡಪ್ಪ
ಎಂದು ಬೇಡಿಕೊಳ್ಳುತ್ತಾ ಇರುವಾಗ ದಿಗಿಲಿನ ಮುಖದಿಂದ ಪ್ರಸಾದ್ ಮನೆಗೆ ಬರುತ್ತಾನೆ. ಏನು ಅಂದ್ರೆ ನಮ್ಮೂರಿಗೆ ಬರಬೇಕಾದ ಕೊನೆ ಬಸ್ ಬಂತಾ?
ಬಂದ್ಬಿಟ್ಟಿದೆ ಶಾರದಾ, ಆದ್ರೆ ನಮ್ಮ ಮಗ ರಮೇಶ್ ಮಾತ್ರ ಆ ಬಸ್ಸಲ್ಲಿ ಬರ್ಲಿಲ್ಲ.
ಅಯ್ಯೋ, ಈಗ ಹೇಗೆ ರೀ? ಫೋನ್ ಮಾಡ್ತಾ ಇದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಕೊನೆ ಬಸ್ ಕೂಡ ಬರ್ಲಿಲ್ಲ ಅಂದ್ರೆ ನಾವೇನ್ ಅಂದ್ಕೋಬೇಕು?
ಬಸ್ಸು ಮಿಸ್ ಆಗಿದೆ ಅನ್ಕೋಬೇಕು ಶಾರದಾ.
ಯಾವಾಗ್ಲೂ ಮಿಸ್ ಆಗದ ಬಸ್ಸು ಈ ದಿನ ಮಾತ್ರ ಹೇಗೆ ಮಿಸ್ ಆಗಿದೆ ಹೇಳಿ?
ಶಾರದಾ, ಮಗ ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದಿರ್ತಾನೆ, ಬೆಳಿಗ್ಗೆ ಬಸ್ಗೆ ಬರ್ತಾನೆ ಬಿಡು. ಬಾ, ನನ್ಗೆ ಅನ್ನ ಹಾಕು.
ಅನ್ನ ಆದ್ರೂ ಸುಣ್ಣ ಆದ್ರೂ ಎಲ್ಲ ನಮ್ಮ ಮಗ ಬಂದ್ಮೇಲೇನೆ.
ಇದೆಲ್ಲಿದೆ ವೈಡೂರ್ಯ ಶಾರದಾ? ಮಗ ಕೊನೆ ಬಸ್ ಮಿಸ್ ಮಾಡ್ಕೊಂಡು ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಉಳಿದ್ರೆ ನಾನೇನ್ ಮಾಡ್ಬೇಕು? ನಾನೇನೋ ಬೇಕು ಅಂತ ಇದೆಲ್ಲ ಮಾಡದ ಹಾಗೆ ಅಂತ ಇದ್ಯಾ?
ಎಲ್ಲ ನೀವೇ ಮಾಡಿದ್ದೀರಾ, ಮತ್ತೆ ಬೇಕು ಅಂತ ಮಾಡಿದ್ದೀರಾ. ಬೆಳಿಗ್ಗೆ ಮಗ ಇಂಟರ್ವ್ಯೂಗೆ ಹೋಗ್ತಾ ಇರ್ಬೇಕಾದ್ರೆ ನಗ್ತಾ ಕಳ್ಸಿದ್ರಾ? ಇಲ್ಲ, ವಾರ್ನಿಂಗ್ ಕೊಟ್ಟು ಕಳ್ಸಿದ್ರಾ?
ನಾನು ಕೊಟ್ಟ ವಾರ್ನಿಂಗಿಗೆ ಭಯಪಟ್ಟು ಮಗ ಈಗ ಮನೆಗೆ ಬರ್ತಾ ಇಲ್ಲ ಅಂತ ಇದ್ಯಾ ಏನೋ?
ಕಣ್ಣಿಗೆ ಕಾಣಿಸ್ತಾ ಇದೆ ಅಲ್ಲ, ಒಂದು ವರ್ಷದಿಂದ ಮಗ ಜಾಬ್ಗಾಗಿ ಎಷ್ಟೊಂದು ಪ್ರಯತ್ನ ಮಾಡ್ತಾ ಇದ್ದಾನೆ ಅಂತ ತಿಳಿದು ಕೂಡ ನಿಂಗೆ ಜಾಬ್ ಬಂದ್ರೆ ಮನೆಗೆ ಬಾ ಮಗನೇ, ಇಲ್ಲ ಅಂದ್ರೆ ಬರ್ಬೇಡ ಅಂತೀರಾ? ಅವನು ದುರದೃಷ್ಟವಂತನ? ಹೀಗೆ ಎಷ್ಟು ಮಾತಂದ್ರಿ? ಮಗನ ಮನಸ್ಸು ಎಷ್ಟೊಂದು ನೊಂದಿದ್ಯೋ ಏನೋ.
ಏನು ನೊಂದಿರಲ್ಲ ಶಾರದಾ, ಈ ದಿನ ಕೂಡ ಮಗಂಗೆ ಜಾಬ್ ಬಂದಿಲ್ಲ, ಅದಕ್ಕೆ ಮನೆಗೆ ಬಂದಿಲ್ಲ ಅನ್ಕೋತೀನಿ. ಜಾಬ್ ಬಂದಿಲ್ಲ ಅಂತ ಅಪ್ಪಂಗ್ ಹೇಳಿದ್ರೆ ಕೋಪ ಮಾಡ್ಕೋತಾರೆ ಅಂತ ಆಲೋಚಿಸಿ ಆ ಟೌನ್ ಬಸ್ ಸ್ಟ್ಯಾಂಡ್ ಅಲ್ಲೇ ಇದ್ದಿರ್ತಾನೆ.
ಏನೇನಾದ್ರೂ ಸರಿ, ಹಾಗೆ ಮದುವೆಗೆ ಬಂದ ಮಗನನ್ನು ಹಾಗೆ ಬೈಯೋದು ನನಗ್ ಸರಿಯಲ್ಲ ರೀ.
ಶಾರದಾ,
ನಾನು ಕೂಡ ಮಗನ ಬೇಕು ಅಂತ ಬೈದಿಲ್ವಲ್ಲ.
ಅವನ್ ಜೊತೆ ಓದ್ಕೊಂಡವರೆಲ್ಲರಿಗೂ ಕೆಲ್ಸ ಬಂದಿದೆ,
ನಮ್ಮವನಿಗೂ ಕೂಡ ಬರುತ್ತೆ ರೀ.
ಅದೇ ಯಾವಾಗ, ಅದು ಯಾವಾಗ ಬರುತ್ತೆ ಅಂತ. ಜಾಬ್ಗಾಗಿ ಒಂದು ವರ್ಷದಿಂದ ವಿಶ್ವ ಆದ್ರೆ ಒಂದು ಜಾಬ್ ಕೂಡ ಬಂದಿಲ್ವಲ್ಲ.
ಪ್ರಯತ್ನ ಮಾಡ್ತಾ ಇದ್ದಾನೆ, ಏನೋ ರೀ, ನಮ್ಮ ಮಗನ ಬಗ್ಗೆ ನಾವೇ ಅಷ್ಟು ನಿರಾಸೆಯಿಂದ ಮಾತಾಡೋದು ಏನು ಚೆನ್ನಾಗಿರಲ್ಲ.
ಸರಿ ಬಿಡು ಶಾರದಾ, ನಮ್ಮವನ ಫ್ರೆಂಡ್ಸ್ಗೆ ಕೆಲ್ಸ ಬಂದಿದೆ, ಮದುವೆ ಮಾಡ್ಕೊಂಡು ಮಕ್ಕಳ ಮರಿ ಜೊತೆ ಸಂತೋಷವಾಗಿದ್ದಾರೆ ಎಲ್ರು. ನಮ್ಮವನಿಗೆ ಏನ್ ಕಡಿಮೆ ಆಗಿದೆ, ಯಾಕೆ ನಮ್ಮವನಿಗೆ ಕೆಲ್ಸ ಬರ್ತಾ ಇಲ್ಲ ಅಂತ ನನ್ಗೆ ಅರ್ಥವಾಗ್ತಿಲ್ಲ.
ಕುಂಬಳಕಾಯಿ ಎಷ್ಟು ಬುದ್ಧಿವಂತಿಕೆ ಇದ್ರು ಸಾಸಿವೆ ಎಷ್ಟು ಅದೃಷ್ಟ ಇರ್ಬೇಕು ಅಂತಾರೆ. ಅದೇ ಇಲ್ದೇ ಇದ್ರೆ ಏನು ಉಪಯೋಗಕ್ಕೆ ಬರಲ್ಲ ಅಂತ ನಿಮ್ಗೆ ಗೊತ್ತಲ್ಲ.
ಶಾರದಾ, ನಮ್ಮವನು ತುಂಬಾ ಓದಿದ್ದಾನೆ, ಎಲ್ಲದ್ರಲ್ಲೂ ಒಳ್ಳೆ ಮಾರ್ಕ್ಸ್ ತಂದಿದ್ದಾನೆ, ಭಕ್ತಿಯಿಂದ ಇರ್ತಾನೆ, ಚೆನ್ನಾಗಿ ಡ್ರೆಸ್ ಮಾಡ್ಕೋತಾನೆ, ಆದ್ರೂ ಯಾಕೆ ಜಾಬ್ ಬರ್ತಾ ಇಲ್ಲ ಶಾರದಾ?
ಹೀಗೆ ಇಬ್ಬರು ದುಃಖ ಪಡುತ್ತಾ ಇರ್ತಾರೆ. ಆ ದಿನ ರಾತ್ರಿ ಹಾಗೆ ಕಳೆದು ಹೋಗುತ್ತೆ. ಮಾರನೇ ದಿನ ತರಕಾರಿ ತಗೋಬೇಕು ಅಂತ ಶಾರದಾ ಬುಟ್ಟಿ ಹಿಡಿದುಕೊಂಡು ಮನೆಯ ಹೊರಗೆ ತರಕಾರಿ ಮಾರ್ಕೊಳ್ಳುವ ಕಾವೇರಿಗಾಗಿ ಎದುರು ನೋಡ್ತಾ ಇರ್ತಾಳೆ. ಇದೇನಿದು, ಈ ತರಕಾರಿ ಕಾವೇರಿ ಈ ದಿನ ಇನ್ನೂ ಬಂದಿಲ್ಲ, ನಿಜಕ್ಕೂ ಬರ್ತಾಳೋ ಇಲ್ವೋ? ಇವಳನ್ನ ನಂಬ್ಕೊಂಡು ನಾನು ಟೌನ್ ಇಂದ ಬರುವಾಗ ತರಕಾರಿ ತಗೊಂಡ್ಬಂದಿಲ್ಲ
ಅಂದುಕೊಳ್ಳುತ್ತಾ ಇರುವಾಗ
ಮನೆಯೊಳಗಿಂದ ಆಗಲೇ ಪ್ರಸಾದ್ ಬರುತ್ತಾನೆ.
ಶಾರದಾ, ನಾನು ಹೊಲದವರೆಗೂ ಹೋಗ್ ಬರ್ತೀನಿ,
ದಾರಿಯುದ್ದಕ್ಕೂ ಜಾಗ್ರತೆಯಿಂದ ನೋಡ್ಕೊಂಡು ಹೋಗಿ.
ಸರಿ ಶಾರದಾ
ಎಂದು ಪ್ರಸಾದ್ ಹೊರಟು ಹೋಗುತ್ತಾನೆ. ಕಾವೇರಿ ತರಕಾರಿ ಗಾಡಿ ತಗೊಂಡು ಶಾರದಾಳ ಮನೆ ಮುಂದಿಂದ ಹೋಗ್ತಾ ಇರ್ತಾಳೆ. ಶಾರದಾ ಅದನ್ನು ನೋಡಿ, ಏನೇ ಕಾವೇರಿ, ನಾನು ಇಲ್ಲೇ ಇದ್ದೀನಿ, ನನ್ನ ತರಕಾರಿ ತಗೊಂತೀರಾ ಅಂತ ಕೂಡ ಕೇಳಲೇ ಇಲ್ಲ, ಏನಾಯ್ತು ಈ ದಿನ ನಿಂಗೆ?
ನನ್ನನ್ನು ಕ್ಷಮಿಸಿ ಅಮ್ಮ, ಈ ದಿನದಿಂದ ನಿಮ್ಗೆ ತರಕಾರಿ ಮಾರಲ್ಲ.
ಯಾಕೆ ಅಂತ ತಿಳ್ಕೊಬೋದೇನೆ? ಕಾವೇರಿ ಕಾರಣ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ತರಕಾರಿ ಗಾಡಿಯನ್ನು ತೆಗೆದುಕೊಂಡು ಅಲ್ಲಿಂದ ಕಾವೇರಿ ಹೊರಟು ಹೋಗುತ್ತಾಳೆ. ಶಾರದಾ ಮನೆಯೊಳಗೆ ಅಳುತ್ತಾ ಇರುತ್ತಾಳೆ. ಆಗಲೇ ರಮೇಶ್ ಆಯಾಸದಿಂದ ಮನೆಗೆ ಬರುತ್ತಾನೆ.
ಏನಾಯ್ತಮ್ಮ, ಯಾಕೆ ಅಳ್ತಾ ಇದೀಯಾ?
ಊರೂರೆಲ್ಲ ನಮ್ಮನ್ನ ದುರದೃಷ್ಟವಂತರು ಅಂತ ಇದ್ದಾರೆ ಮಗನೇ.
ನಿಜಾನೇ ಹೇಳ್ತಾ ಇದ್ದಾರಲ್ಲಮ್ಮ.
ಮಗನೇ, ನೀನೇನ್ ಮಾತಾಡ್ತಾ ಇದೀಯ? ನಿಂಗೇನಾದ್ರೂ ಅರ್ಥವಾಗ್ತಿದ್ಯಾ?
ಅಮ್ಮ, ನನ್ನ ನೋಡಿ, ಕೈ ಕಾಲು ಚೆನ್ನಾಗಿದೆ, ತಲೆ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ಆದ್ರೆ ನಾನಂದ್ರೆ ಅದೃಷ್ಟಕ್ಕೆ ಇಷ್ಟ ಇಲ್ಲ ಅಮ್ಮ, ದುರದೃಷ್ಟಕ್ಕೆ ಹೆಚ್ಚು ಇಷ್ಟ. ಅದಕ್ಕೆ ನನ್ ಜೊತೆ ಇರೋದಕ್ಕೆ ಇಷ್ಟಪಡುತ್ತೆ. ಅಂದ್ರೆ ಏನಿದೆ ಅಮ್ಮ, ಈ ಜಾಬ್ ಕೂಡ ಬಂದಿಲ್ಲ. ಅಪ್ಪ ಹೊಲದ ಹತ್ರಕ್ಕೆ ಹೋಗಿದಾರಾ?
ರಮೇಶ್ ತನ್ನ ರೂಮಿನೊಳಗೆ ಹೋಗುತ್ತಾನೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಪೂಜಾರಿ ಅವರ ಮನೆಗೆ ಬರುತ್ತಾರೆ. ಅನಾಮಿಕಳ ಫೋಟೋ ತೋರಿಸಿ ರಮೇಶನಿಗೆ ಮದುವೆ ಮಾಡಿದರೆ ನಿಮಗೆ ಅದೃಷ್ಟ ಕಲಿತು ಬರುತ್ತೆ ಅಂತ ಗಟ್ಟಿಯಾಗಿ ಹೇಳುತ್ತಾರೆ. ಅದರಿಂದ ಇಬ್ಬರ ಜಾತಕವನ್ನು ನೋಡಿ ಒಂದು ಶುಕ್ರವಾರದ ದಿನ ಮದುವೆ ಮುಹೂರ್ತವಿಟ್ಟು ಇಬ್ಬರಿಗೂ ಗುಡಿಯಲ್ಲಿ ಮದುವೆ ಮಾಡಿಸುತ್ತಾರೆ. ಅನಾಮಿಕಾ ಶುಕ್ರವಾರದ ದಿನ ಶಾರದಾ ಮನೆಯಲ್ಲಿ ಕಾಲಿಡುತ್ತಾಳೆ. ಸೊಸೆ, ಅತ್ತೆ, ನಾನು ಅದೃಷ್ಟನ ದುರದೃಷ್ಟನ ನಂಬಲ್ಲ, ನಮ್ಮ ಕಷ್ಟವನ್ನೇ ನಂಬ್ತೀನಿ. ಇನ್ ಮೇಲಿಂದ ನೀವ್ಯಾರು ದುರದೃಷ್ಟವಂತರು ಅಂದ್ಕೋಬೇಡಿ ಎಂದು ಹೇಳಿ ಘಮ್ ಅಂತ ಅಡುಗೆ ಮಾಡಿ ಹೊಟ್ಟೆ ತುಂಬಾ ಹಾಕುತ್ತಾಳೆ. ತಮಾಷೆಯಾದ ಮಾತುಗಳನ್ನು ಹೇಳಿ ಎಲ್ಲರನ್ನೂ ನಗಿಸುತ್ತಾರೆ. ಶಾರದಾ ಪ್ರಸಾದ್ ರಮೇಶರು ಮನಸಾರೆ ನಕ್ಕು ಬಹಳ ದಿನವಾಗಿರುತ್ತದೆ. ಇನ್ನು ಮಾರನೇ ದಿನ, ನಾನ್ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ಹೋಗಿ, ಖಚಿತವಾಗಿ ಜಾಬ್ ಬರುತ್ತೆ ಎಂದು ಹೇಳಿ ಸರ್ಟಿಫಿಕೇಟ್ಸ್ ಇರುವ ಫೈಲ್ ಅನ್ನು ಕೊಡುತ್ತಾಳೆ. ರಮೇಶ್ ಕೂಡ ಬಹಳ ಕಾನ್ಫಿಡೆಂಟ್ ಆಗಿ ಹೋಗ್ತಾನೆ. ಅತ್ತೆ ಸೊಸೆಯರು ಮನೆ ಹತ್ರ ಕೂತ್ಕೊಂಡು ಮಾತನಾಡಿಕೊಳ್ಳುತ್ತಾ ಸಂತೋಷದಿಂದ ಇರ್ತಾರೆ. ಊರಿನವರು ಆ ಕಡೆ ಈ ಕಡೆ ಹೋಗುತ್ತಾ ಚೆನ್ನಾಗಿ ಕಲಿತಿರುವ ಅತ್ತೆ ಸೊಸೆಯರನ್ನು ನೋಡಿ ಹೊಟ್ಟೆ ಕುಚ್ಚು ಪಡ್ತಾ ಇದ್ರು. ಒಂದು 3 ಗಂಟೆಯ ನಂತರ ರಮೇಶ್ ಸಂತೋಷದಿಂದ ಮನೆಗೆ ಬರ್ತಾನೆ.
ಅಮ್ಮ ಅನಾಮಿಕಾ, ನಂಗೆ ಜಾಬ್ ಬಂತು, 8 lakhs package
ಎಂದು ಹೇಳುತ್ತಲೇ ಶಾರದಾ ಅನಾಮಿಕಾ ಎಷ್ಟೋ ಸಂತೋಷ ಪಡುತ್ತಾರೆ. ಶಾರದಾ ಆನಂದಕರವಾದ ಕಣ್ಣೀರನ್ನು ಹಾಕುತ್ತಾಳೆ.
ಅನಾಮಿಕಾ, ನಿಜ ಹೇಳ್ತಾ ಇದ್ದೀನಿ, ನನಗೆ ಜಾಬ್ ಬಂದಿದೆ ಅಂದ್ರೆ ಕಾರಣ ನೀನೇ ಗೊತ್ತಾ? ಹೌದು ಮಗನೇ, ಶುಕ್ರವಾರದ ದಿನ ಬಂದ ಸೊಸೆ ಲಕ್ಷ್ಮೀ ದೇವಿಗೆ ಸಮಾನ ಅಂತ ಹೇಳ್ತಾ ಇದ್ರೆ ಕೇಳ್ದೆ. ಈಗ ನನ್ ಮನೇಲಿ ಕಣ್ಣಾರೆ ನೋಡ್ತಾ ಇದ್ದೇನೆ.
ಅದಲ್ಲ ಅತ್ತೆ,
ನೀನ್ ಎಷ್ಟು ಹೇಳಿದ್ರು ನಾ ಕೇಳಲ್ಲಮ್ಮ.
ನಿನ್ನಿಂದಲೇ ಜಾಬ್ ಬಂದಿದೆ, ನಮ್ ಮನೆಗೆ ಅದೃಷ್ಟ ಬಂತು. ನೀವು ಮಾತಾಡ್ತಾ ಇರಿ, ನಾನ್ ಹೋಗಿ ಪಾಯಸ ಮಾಡ್ಕೊಂಡ್ ಬರ್ತೀನಿ ಎಂದು ಹೇಳುತ್ತಾ ಇರುವಾಗ ದಿಗಿಲಿನ ಮುಖದಿಂದ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನಾಯ್ತು ಮಾವಯ್ಯ?
ಈ ಸಲ ಕೂಡ ನಾವು ಬೋರ್ ಮಿಷನ್ ಇಂದ ಹಾಕಿದ ಗಾಡಿಯಿಂದ ನೀರ್ ಬರ್ಲಿಲ್ಲಮ್ಮ. ಇನ್ಮೇಲಿಂದ ನೀನು ಬೋರ್ ಹಾಕೋದಕ್ಕೆ ಹೋಗ್ಬೇಡಪ್ಪ, ನಂಗೆ ಜಾಬ್ ಬಂದಿದೆ, ತಿಂಗಳಿಗೆ 70,000ದವರೆಗೂ ಸಂಬಳ ಬರುತ್ತೆ ಗೊತ್ತಾ?
ಪ್ರಸಾದ್ ಆ ಮಾತನ್ನು ಕೇಳಿ ಎಷ್ಟೋ ಸಂತೋಷಿಸುತ್ತಾನೆ.
ನಾವು ಈ ಊರನ್ನ ಬಿಟ್ಬಿಟ್ಟು ಟೌನ್ಗೆ ಹೊರಟೋಗೋಣಪ್ಪ. ಈ ಊರನ್ನ ಬಿಟ್ಟು ನಾನೆಲ್ಲಿಗೂ ಬರಲ್ಲ ಮಗನೇ. ಎಲ್ಲಿ ಕಳ್ಕೊಂಡ್ವೋ ಅಲ್ಲೇ ಹುಡುಕಬೇಕು. ಆ ದುರದೃಷ್ಟವಾದ ಬೋರ್ವೆಲ್ ಪ್ರಸಾದ್ ಅನ್ನುವ ನನ್ನ ಹೆಸರನ್ನ ನಾನು ಇಲ್ಲೇ ಕಳ್ಕೋಬೇಕಲ್ಲ.
ನೀವು ನಿಜ ಹೇಳಿದ್ರಿ ಮಾವಯ್ಯ, ಎಲ್ಲಿ ಕಳ್ಕೊಂಡಿದ್ದು ಅಲ್ಲೇ ಹುಡುಕ್ಬೇಕು. ನಿಮ್ಮನ್ನ ನಂಬಿ ಈ ಸಲ ಬೋರ್ ಹಾಕೊಳ್ಳೋದಕ್ಕೆ ಬಂದಾಗ ನನ್ನನ್ ಕೂಡ ಕರ್ಕೊಂಡು ಹೋಗಿ, ನಾನು ಕೂಡ ಬರ್ತೀನಿ.
ಹಾಗೆ ಸೊಸೆ.
ಹಾಗೆ ಸಂತೋಷದಿಂದ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಲಿಂಗಯ್ಯ ಅನ್ನುವ ರೈತ ಒಂದು ದಿನ ತನ್ನ ಹೊಲದಲ್ಲಿ ಬೋರ್ ಹಾಕಿಸಿಕೊಳ್ಳೋದಕ್ಕೆ ಬರುತ್ತಾನೆ. ನಾನು ಮಾವಯ್ಯ ಖಚಿತವಾಗಿ ಬರ್ತೀವಿ. ಆ ಮಾತನ್ನು ಕೇಳಿ ಲಿಂಗಯ್ಯ ಹೊರಟು ಹೋಗುತ್ತಾನೆ. ಮಾರನೇ ದಿನ ಅನಾಮಿಕಾ ಪ್ರಸಾದ್ ಇಬ್ಬರು ಸೇರಿ ಹೊಲದ ಹತ್ತಿರ ಹೋಗುತ್ತಾರೆ. ಅನಾಮಿಕಾ ಕೈಗಳಲ್ಲಿ ತೆಂಗಿನಕಾಯಿ ಹಿಡಿದುಕೊಂಡು ಹೊಲದ ಸುತ್ತಮುತ್ತಲು ತಿರುಗುತ್ತಾ ಇರುತ್ತಾಳೆ. ಪ್ರಸಾದ್ ಆಸಕ್ತಿಯಿಂದ ನೋಡ್ತಾ ಇರ್ತಾನೆ. ಅನಾಮಿಕಾ ಒಂದು ಕಡೆ ತೆಂಗಿನಕಾಯಿಯನ್ನು ಇಡುತ್ತಾಳೆ.
ಮಾವಯ್ಯ, ಇಲ್ಲಿ ಬೋರ್ ಹೊಡೀರಿ, ನೀರು ಖಚಿತವಾಗಿ ಬರುತ್ತೆ. ಸರಿ ತಾಯಿ, ನಾನು ಬೋರ್ ಹಾಕಿ ಮನೆಗೆ ಬರ್ತೀನಿ, ನೀನು ಜಾಗೃತಿಯಿಂದ ಹೋಗಮ್ಮ. ಅನಾಮಿಕಾ ಮನೆಗೆ ಬರುತ್ತಾಳೆ. ರಮೇಶ್ ಆಫೀಸಲ್ಲಿ ಕೆಲಸ ಮಾಡ್ಕೋತಾ ಇರ್ತಾನೆ. ತರಕಾರಿ ಕಾವೇರಿ ಶಾರದಾಳನ್ನು ಕರೆದು ತರಕಾರಿ ಕೊಡ್ತಾಳೆ. ಶಾರದಾ ಸಂತೋಷ ಪಡುತ್ತಾಳೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಪ್ರಸಾದ್ ಆನಂದದಿಂದ ಮನೆಗೆ ಬರ್ತಾನೆ. ಶಾರದಾ, ಸೊಸೆ ಹೇಳಿದ ಕಡೆ ಬೆಳಿಗ್ಗೆ ಬೋರ್ ಹಾಕದೆ ನೀರ್ ಬಂತು. ಆ ಹೊಲದವನಂತೂ ತುಂಬಾ ಸಂತೋಷಪಟ್ಟ. ಆ ಮಾತನ್ನು ಕೇಳಿ ನಾನು ಬಹಳ ಅಂದ್ರೆ ಬಹಳ ಸಂತೋಷಪಟ್ಟೆ ಗೊತ್ತಾ? ನಮ್ಮ ಸೊಸೆ ಬಂದ ವೇಳೆ ವಿಶೇಷ ಇದೆಲ್ಲ. ಅನಾಮಿಕಾ ಶುಕ್ರವಾರದ ದಿನ ನಮ್ಮನೆಗೆ ಸೊಸೆಯಾಗಿ ಕಾಲಿಟ್ಲು. ಎಲ್ಲಿಲ್ಲದ ಅದೃಷ್ಟನ ಆನಂದನ ಕೊಟ್ಟಿದ್ಯಾ ಎಂದು ಆ ದಿನದಿಂದ ಅನಾಮಿಕಳನ್ನು ಅವರ ಮನೆಗೆ ಬಂದ ಮಹಾಲಕ್ಷ್ಮಿ ಹಾಗೆ ನೋಡಿಕೊಳ್ಳುತ್ತಾ ಇರ್ತಾರೆ ಶಾರದಾ ಪ್ರಸಾದ್. ಆನಂದದಿಂದ ಜೀವಿಸುತ್ತಾ ಇರ್ತಾರೆ. ರಾತ್ರಿ 9 ಗಂಟೆಯ ಸಮಯ. ಸ್ಟ್ರೀಟ್ ಲೈಟ್ ಬೆಳಕಿನಲ್ಲಿ ಸೀತಾರಾಮಪುರ ಅನ್ನುವ ಗ್ರಾಮ ಬೆಳಗುತ್ತಾ ಇದ್ದರೆ ಊರಿನ ಮಧ್ಯದಲ್ಲಿರುವ ದೊಡ್ಡ ಮರದ ಕೆಳಗೆ ಬಡ ಸೊಸೆ ಅನಾಮಿಕಾ ಕುಟುಂಬ ನಿವಾಸಿಸುತ್ತಾ ಇರುತ್ತೆ. ಒಂದು ಮೂಲೆ ಏರ್ಪಾಟು ಮಾಡಿಕೊಂಡ ಸೌದೆ ಒಲೆ ಮೇಲೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ರೊಟ್ಟಿ ಮಾಡ್ತಾ ಇರ್ತಾರೆ. ತಂದೆ ಮಗ ಪ್ರಸಾದ್ ರಮೇಶರು ಚಾಪೆ ಹಾಕೊಂಡು ಮಲಗಿರ್ತಾರೆ. ಮಕ್ಕಳು ಹರೀಶ್ ಭವ್ಯರು ಸ್ಟ್ರೀಟ್ ಲೈಟ್ ಬೆಳಕಿನಲ್ಲಿ ಬರ್ಕೋತಾ ಇರ್ತಾರೆ. ಸೊಸೆ, ಈ ಮರದ ಕೆಳಗೆ ಬದುಕು ಎಷ್ಟು ಕಾಲ ಅಮ್ಮ ನಮ್ಗೆ? ನಾವು ಹೊಸ ಮನೆ ಕಟ್ಕೊಳ್ಳೋವರೆಗೂ ತಪ್ಪಲತ್ತೆ. ನಾವು ಹೊಸ ಮನೆ ಈ ದಿನ ಕಟ್ತೀವ ನಾಳೆ ಕಟ್ತೀವ ಸೊಸೆ? ಒಂದು ವರ್ಷದಿಂದ ನಾವು ಮರದ ಕೆಳಗೆ ಬದುಕ್ತಾ ಇರುವ ವಿಷಯ ಮರ್ತೋದ್ಯಾ? ಹಾಗೆ ಹೇಗೆ ಮರ್ತ್ ಹೋಗ್ತೀನಿ ಅತ್ತೆ? ನಾವು 2 ವರ್ಷದಿಂದ ಈ ಮರದ ಕೆಳಗೆ ಅಲ್ವಾ ಇರ್ತಾ ಇದೀವಿ. ತಿಂಗಳಿಗೆ ನಾವು ಅಂದುಕೊಂಡಿದ್ದಕ್ಕಿಂತ ಹೆಚ್ಚು ಮೊತ್ತದಲ್ಲಿ ದುಡ್ಡು ಎತ್ತಿಡ್ತಾ ಇರೋದು ಅದಕ್ಕೆ ಅಲ್ವಾ? ನಿನ್ನ ಹುಚ್ಚುತನ. ಉಳಿತಾಯ ಅತ್ತೆ, ಉಳಿತಾಯ. ಅದೇ ಕಣೆ ಉಳಿತಾಯ. ಏನ್ ಉಳಿತಾಯ ಸೊಸೆ? 2 ವರ್ಷದಿಂದ ನಾವು ಈ ಮರದ ಕೆಳಗೆ ಜೀವಿಸ್ತಾ ಇದೀವಿ. ಊರ್ನವರು ನೋಡಿ ನಗ್ತಾ ಇದಾರೆ ಸೊಸೆ. ನಕ್ಕವರ ಹಲ್ಲೆ ಹೊರ ಕಾಣಿಸುತ್ತೆ ಅತ್ತೆ. ಇರೋ ಹಳೆ ಮನೆ ಕುಸಿದು 2 ವರ್ಷ ಆಗೋಯ್ತು. ಆಗಿನಿಂದ ನಾವು ಈ ಮರದ ಕೆಳಗೆ ಇದ್ದೀವಿ. ಆ ವಿಷಯ ನಿಂಗೆ ಅರ್ಥವಾಗುತ್ತಾ? ಆಗತ್ತೆ ಅತ್ತೆ. ಅದಕ್ಕೆ ಅಲ್ವಾ ಬಾಡಿಗೆ ಮನೆಗೆ ಹೋಗದೆ ಹೀಗೆ ಜೀವನವನ್ನ ಮರದ ಕೆಳಗೆ ಬದಲಾಯಿಸಿದ್ದು. ಬಾಡಿಗೆ ಮನೆಗೆ 6,000, ಕರೆಂಟ್ ಬಿಲ್ಲಿಗೆ 1,000, ನೀರಿಗೆ 1,000, ಹಾಲ್ ಹಾಕಿದ್ದಕ್ಕೆ 1,000, ಹೀಗೆ ಪ್ರತಿಯೊಂದಕ್ಕೂ ದುಡ್ಡು ಕೇಳ್ತಾರೆ ಅತ್ತೆ. ಅಷ್ಟೆಲ್ಲ ಖರ್ಚು ಮಾಡೋದು ಅಂದ್ರೆ ತಪ್ಪಲ್ವಲ್ಲ ಸೊಸೆ? 4 ಗೋಡೆ ಮಧ್ಯೆ ಇರಬೇಕಾದ ಜೀವನನ ನಾಲ್ವರ ಮುಂದೆ ಇಟ್ಟಿದ್ಯಾ. ಈ ಮರ ಮೊದಲೇ ಊರಿನ ಮಧ್ಯದಲ್ಲಿದೆ. ಬಂದು ಹೋಗೋರು ನಮ್ಮ ಬದುಕನ್ನು ನಮ್ಮನ್ನ ನೋಡಿ ನಗ್ತಾ ಇದ್ದಾರೆ ಸೊಸೆ. ಅತ್ತೆ, ನಾಲ್ವರು ನೋಡ್ತಾ ಇದ್ದಾರೆ ಅಂತ ನೀವು ದುಃಖ ಪಡ್ತಾ ಇದ್ದೀರಾ. ಆದ್ರೆ ಎಲ್ಲ ನಮ್ಗೆ ಉಚಿತವಾಗಿ ಬರ್ತಾ ಇದೆ ಅಂತ ತಿಂಗಳಿಗೆ 10,000 ಉಳಿತಾಯ ಮಾಡ್ತಾ ಇದೀವಿ ಅಂತ ಸಂತೋಷ ಪಡ್ತಾ ಇದ್ದೀನಿ. ಇಲ್ಲಿ ಇರೋದ್ರಿಂದ ನಮ್ಗೆ ಎಲ್ಲ ಲಾಭನೇ ಅಲ್ವಾ ಅತ್ತೆ? ಅದಲ್ಲ ಸೊಸೆ. ಅತ್ತೆ, ತಣ್ಣನೆ ಗಾಳಿ ಬರ್ತಾ ಇದೆ. ಕರೆಂಟ್ ಬಿಲ್ ಕಟ್ಟಬೇಕಾದ ಅಗತ್ಯವಿಲ್ಲ, ನೀರಿಗೆ ದುಡ್ಡು ಕೊಡ್ಬೇಕಾದ ಅಗತ್ಯವಿಲ್ಲ, ಮುಖ್ಯವಾಗಿ ಬಾಡಿಗೆ ಕೊಡಬೇಕಾದ ಸಂಭವ ಮೊದ್ಲೇ ಇಲ್ಲ. ನಾನು ಎಷ್ಟು ಹೇಳಿದ್ರು ಕೇಳಿಸ್ಕೊಳ್ಳೋದಲ್ಲ ಸೊಸೆ. ನಾನು ಮಾಡುವ ಕೂಲಿ ದುಡ್ಡಿನಿಂದ ನಾವು ತಿಂತಾ ಇದೀವಿ. ನೀವು ಮಾಡುವ ಕೂಲಿ ದುಡ್ಡು, ಮೇಸ್ತ್ರಿಯಾಗಿ ಅವ್ರು ಮಾಡ್ತಾ ಇರೋ ದುಡ್ಡು, ನಲ್ಲಿ ರಿಪೇರಿ ಮಾಡಿ ಸಂಪಾದಿಸುವ ಮಾವಯ್ಯನ ದುಡ್ಡನ್ನ ಬ್ಯಾಂಕಲ್ಲಿ ಹಾಕ್ತಾ ಇದೀವಲ್ಲ, ಎಲ್ಲ ದುಡ್ಡನ್ನು ಸೇರಿಸ್ಕೊಂಡು ನಾವು ಹೊಸ ಮನೆಯನ್ನ ಕಟ್ಬೇಕಲ್ವಾ ಎಂದು ಅತ್ತೆ ಸೊಸೆರು ಮಾತನಾಡಿಕೊಳ್ಳುತ್ತಾ ಇರುವಾಗ ಪ್ರಸಾದ್ ಎದ್ದು ಕುತ್ಕೋತಾನೆ.
ಅತ್ತೆ ಸೊಸೆಯರು ಮಾತಾಡಿದ್ದು ಸಾಕು, ರೊಟ್ಟಿ ಮಾಡಿದ್ ಪೂರ್ತಿ ಆಯ್ತಾ ಇಲ್ವಾ? ಹೊಟ್ಟೆಲಿ ಇಲಿಗಳು ಓಡಾಡ್ತಾ ಇದೆ.
ತಾತಯ್ಯ, ಆಗ ನೀನು ಬೆಕ್ಕನ್ ತಿನ್ನು, ರೊಟ್ಟಿನಲ್ಲ. ಭವ್ಯ ಅಂದ ಮಾತಿಗೆ ಶಾರದಾ ಹರೀಶು ನಗುತ್ತಾರೆ. ಅನಾಮಿಕಾ ಕೋಪದಿಂದ ನೋಡ್ತಾಳೆ. ರೊಟ್ಟಿ ಮಾಡಿದ್ದು ಪೂರ್ತಿಯಾಗಿದೆ ಮಾವಯ್ಯ, ಅವ್ರನ್ ಕೂಡ ಎಬ್ಸಿ ಇಬ್ಬರಿಗೂ ತಗೊಂಬರ್ತೀನಿ. ಮಕ್ಕಳೇ, ನೀವು ಕೂಡ ತಿನ್ನೋದಕ್ಕೆ ಬನ್ನಿ. ರಮೇಶ್ನನ್ನ ನಿದ್ರೆಯಿಂದ ಎಬ್ಬಿಸುತ್ತಾನೆ ಪ್ರಸಾದ್. ಎಲ್ಲರೂ ಕೂತ್ಕೊಂಡು ರೊಟ್ಟಿ ತಿನ್ನುತ್ತಾರೆ. ತಣ್ಣನೆ ಗಾಳಿಗೆ ಮಲ್ಕೋತಾರೆ. ಮಾರನೇ ದಿನ ಅನಾಮಿಕಾ ಅಡುಗೆ ಮಾಡ್ತಾ ಇದ್ರೆ ತನ್ನ ಗಂಡ ರಮೇಶ್ ಕೊಡದಿಂದ ನೀರ್ ತಗೊಂಡ್ಬರ್ತಾ ಇರ್ತಾನೆ. ಅತ್ತೆ ಶಾರದಾ ಹರಿದು ಹೋದ ಬಟ್ಟೆನ ಹೊಲಿತಾ ಇದ್ರೆ ಮಾವ ಪ್ರಸಾದ್ ಬೇವಿನ ಕಡ್ಡಿಯಿಂದ ಹಲ್ಲುಚ್ಕೋತಾ ಇರ್ತಾನೆ. ಮಕ್ಕಳು ಹರೀಶ್ ಭವ್ಯರು ಸೀರೆಯಲ್ಲಿ ಕಟ್ಟಿದ ಉಯ್ಯಾಲೆಯಿಂದ ತೂಗುತ್ತಾ ಬಹಳ ಸಂತೋಷದಿಂದಿರ್ತಾರೆ. ಆ ಊರಿನ ದೊಡ್ಡ ಮನುಷ್ಯ ಸೀತಾಪತಿ ಅಲ್ಲಿಗೆ ಬರ್ತಾನೆ. ಕೊಡೆ ಹಿಡಿದುಕೊಂಡ ಆಳು ರಂಗಯ್ಯನ ಜೊತೆ ಸೇರಿ ತಮ್ಮ ಕಡೆ ಬರುವುದನ್ನ ನೋಡುತ್ತಾಳೆ ಶಾರದಾ. ಏನಯ್ಯ, ಆ ಸೀತಾಪತಿ ನಮ್ ಕಡೆಗೆ ಬರ್ತಾ ಇದ್ದಾನೆ, ಸೊಸೆಗೆ ಹೇಳು ಹೋಗು.
ಬಾಡಿಗೆ ಮನೆಗೆ ಹೋಗೋಣ ಅಂದ್ರೆ ಸೊಸೆ ಕೇಳೋದಿಲ್ಲ. ನಮ್ ಹತ್ರ ಬಂದು ಕಷ್ಟ ಕೊಡ್ಬೇಡ ಅಂತ ಸೀತಾಪತಿಗೆ ಹೇಳಿದ್ರೆ ಅವನು ಕೇಳಿಸ್ಕೊಳ್ಳಲ್ಲ. ನಾನು ಸೊಸೆಗೆ ಏನ್ ಹೇಳ್ಬೇಕು ಶಾರದಾ? ದಿನ ದಿನಕ್ಕೂ ನಮ್ ಸೊಸೆ ಮತ್ತಷ್ಟು ಜಿಪುಣಿ ಆಗ್ತಾ ಇದ್ದಾಳೆ.
ಸೊಸೆ ಹಾಗೆ ತಯಾರಾಗೋದಕ್ಕೆ ಕಾರಣ ನಮ್ಮ ಹೊಸ ಮನೆನೇ ಅಲ್ವೇನ್ರಿ?
ಇಲ್ಲ ಅಂತ ನಾನಂತಿಲ್ಲ ಶಾರದಾ. ಈಗ ಕಟ್ಟಬೇಕಾಗಿರೋ ಅದೃಷ್ಟ ಇದ್ರೆ ಕಟ್ಟೋಣ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ ಹೊರತು ಇಷ್ಟು ದಾರುಣವಾದ ಜಿಪುಣತನ ಮಾಡ್ಬೇಕಾ ಏನು? ಏನಮ್ಮ ಶಾರದಾ ಇದು?
ನಾನು ಏನ್ ಮಾಡು ಅಂತೀರ ಸೀತಾಪತಿಯವರೇ? ಎಷ್ಟ್ ಹೇಳಿದ್ರು ನನ್ ಸೊಸೆ ಕೇಳಿಸ್ಕೊತಾ ಇಲ್ಲ.
ಬೇರೆ ಊರಿನವರು ನೋಡಿದ್ರೆ ನನ್ ಮರ್ಯಾದೆ ಹೋಗುತ್ತೆ ಶಾರದಮ್ಮ. ಊರಿಗೆ ದೊಡ್ಡವನಾಗಿರುವ ಸೀತಾಪತಿ ತನ್ನ ಊರಿನವರನ್ನು ಹೀಗೆ ಮರದ ಕೆಳಗೆ ಇಡ್ತಾ ಇದ್ದಾನೆ ಅಂತ ಕೇಳಿದ್ರೆ ನಗ್ತಾರೆ. ನನ್ನ ಮರ್ಯಾದೆ ಹೋಗುತ್ತೆ, ಎಲ್ಲ ನಾಶವಾಗಿ ಹೋಗುತ್ತೆ.
ನಾನು ಏನ್ ಮಾಡು ಅಂತೀರ ಸೀತಾಪತಿಯವರೇ? ಹೇಗೂ ನೀವು ಇಷ್ಟು ದೂರ ಬಂದಿದ್ದೀರಲ್ಲ, ಅಲ್ಲಿ ನೋಡಿ, ಅಲ್ಲಿ ಅಡುಗೆ ಮಾಡ್ತಾ ಇದ್ದಾಳೆ ಅನಾಮಿಕಾ. ಹೋಗಿ ಹೋಗಿ ನೀವೇ ಹೇಳಿ, ಹೋಗಿ ಕೇಳಿ. ಅಡುಗೆ ಮಾಡುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾನೆ ಸೀತಾಪತಿ.
ಏನಮ್ಮ ಅನಾಮಿಕಾ, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೀನಿ ದೊಡ್ಡಯ್ಯ, ತಾವೇನ್ ಈ ಕಡೆ ಬಂದ್ರಿ?
ಹೀಗೆ ನೀನು ಮರದ ಕೆಳಗಿರೋದು ಏನು ಚೆನ್ನಾಗಿಲ್ಲ ತಾಯಿ, ನನ್ ಮಾತು ಕೇಳು.
ಅಯ್ಯೋ, ನೀವೆಷ್ಟು ಹೇಳಿದ್ರು ನಿಮ್ ಮಾತು ಕೇಳೋದಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ.
ಯಾಕೆ ಅನಾಮಿಕಾ,
ಯಾಕೆ ಹೀಗೆ ಜಿಪುಣತನದಿಂದ ನಡ್ಕೋತಾ ಇದೀಯಾ? ಹೊಸ ಮನೆಗಾಗಿ ಅಯ್ಯನವ್ರೆ.
ಹೀಗೆ ಮರದ ಕೆಳಗೆ ಹೊಸ ಮನೆ ರೆಡಿ ಆಗತ್ತಾ?
ಹಾಗಾಗಲ್ಲ ಅಂತಾನೆ ಯಜಮಾನ್ರೇ, ನಾನು ಮರದ ಕೆಳಗೆ ನನ್ನ ಕುಟುಂಬನ ಇಟ್ಟಿದ್ದು. ಯಾವುದೋ ಪೂರ್ವ ಕಾಲದಲ್ಲಿ ಕಟ್ಟಿದ ಮನೆ ಕುಸಿದು ಹೋಗಿದೆ. ಆಗಿನಿಂದ ಇಲ್ಲಿ ನೋಡಿ ಹೀಗೆ ಮರದ ಕೆಳಗೆ ಬದುಕೋದಕ್ಕೆ ಶುರು ಮಾಡಿದ್ದೀವಿ.
ನೀನೇನೋ ನಿನ್ನ ಆಲೋಚನೆ ಏನೋ ನನ್ಗಂತೂ ಅರ್ಥವಾಗ್ತಿಲ್ಲಮ್ಮ ಅನಾಮಿಕಾ.
ಅಯ್ಯೋ, ನಮ್ಮಂತರ ಬಡವರ ಬದುಕು ನಿಮ್ಮಂತ ದೊಡ್ಡವರಿಗೆ ಅರ್ಥವಾಗಲ್ಲ. ದಯವಿಟ್ಟು ಹೊರಟೋಗಿ. ಇನ್ಮೇಲಿಂದ ಇಲ್ಲಿ ನಿಂತು ನಿಮ್ಮ ಟೈಮ್ ಏನಕ್ಕೆ ಹಾಳು ಮಾಡ್ತೀರಾ ಹೇಳಿ ಎಂದು ಅನಾಮಿಕಾ ಹೇಳುತ್ತಾ ಇರುವಾಗ ಶಾರದಾ ಅಲ್ಲಿಗೆ ಬರುತ್ತಾಳೆ. ಯಜಮಾನ್ರೇ, ನೀವೆಷ್ಟು ಹೇಳಿದ್ರು ನನ್ ಸೊಸೆ ಕೇಳಿಸ್ಕೊಳ್ಳೋದಿಲ್ಲ, ದಯವಿಟ್ಟು ಇಲ್ಲಿಂದ ಹೊರಟೋಗಿ, ನಿಮ್ಗೆ ಕೈ ಮುಗಿತೀನಿ.
ಅದಲ್ಲ ಶಾರದಮ್ಮ,
ನೀವೀಗೆ ಮರದ ಕೆಳಗೆ ಬದುಕು ಶುರು ಮಾಡಿದ್ರಿಂದ ಆಪೋಸಿಷನ್ ಪಾರ್ಟಿಯವರು
ಧೂಳೆಬ್ಬಿಸ್ತಾ ಇದ್ದಾರೆ, ನನ್ನನ್ನು ಸರ್ಪಂಚ್ ಪದವಿಯಿಂದ ಇಳಿಸುವ ಪ್ರಯತ್ನ ಮಾಡ್ತಿದ್ದಾರೆ.
ಸೊಸೆ, ಇಷ್ಟು ದಿನ ಸಹಿಸ್ಕೊಂಡ್ರಿ, ಇನ್ನೊಂದು ವಾರ ಸಹಿಸ್ಕೊಳ್ಳಿ. ಹೊಸ ಮನೆ ಕಟ್ಕೊಳ್ಳೋದಕ್ಕೆ ಬೇಕಾದಷ್ಟು ದುಡ್ಡು ಸಂಪಾದಿಸ್ಕೊತಾ ಇದೀವಿ. ನಾಡಿದ್ದು ಒಳ್ಳೆ ಮುಹೂರ್ತ ಇದೆ ಅಂತೆ ಪೂಜಾರಿಯವರು ಹೇಳಿದ್ದಾರೆ. ಆ ದಿನ ಹೊಸ ಮನೆಗಾಗಿ ಭೂಮಿ ಪೂಜೆ ಮಾಡ್ತೀವಿ. ಅದು ಆಗುವ ತನಕ ಕವರಿಂದ ಗುಡಾರ ಕಟ್ಕೊಂಡು ಅಲ್ಲೇ ಇರ್ತೀವಿ ಎಂದು ಅನಾಮಿಕ ಹೇಳುತ್ತಲೇ ಸೀತಾಪತಿ ಜೊತೆ ಅತ್ತೆ ಮಾವಂದಿರು, ಮಕ್ಕಳು, ರಮೇಶು ಎಲ್ಲರೂ ಸಂತೋಷ ಪಡುತ್ತಾರೆ. ಸೀತಾಪತಿ ಅಲ್ಲಿಂದ ಹೊರಟು ಹೋಗುತ್ತಾನೆ.
ನೀನ್ ಹೇಳಿದ್ದು ನಿಜಾನ ಸೊಸೆ?
ಹೌದು ಅತ್ತೆ, ನಿನ್ನೆನೆ ಬ್ಯಾಂಕಿಗೆ ಹೋಗಿದ್ದೆ, ದುಡ್ಡು ಎಷ್ಟಿದೆಯೋ ನೋಡ್ದೆ. ನಾವು ಹೊಸ ಮನೆ ಕಟ್ಕೊಳ್ಳೋದಕ್ಕೆ ಬೇಕಾದಷ್ಟಿದೆ. ಈ ವಿಷಯ ನಂತರ ಹೇಳೋಣ ಅಂದ್ಕೊಂಡೆ. ಇಷ್ಟರಲ್ಲಿ ಸೀತಾಪತಿ ಬಂದು ಗಲಾಟೆ ಗಲಾಟೆ ಮಾಡಿದ್ರು. ಹೋಗ್ಲಿ ಬಿಡು ಸೊಸೆ, ನಾವು ಕೂಡ ಸ್ವಂತ ಮನೆ ಕಟ್ಕೊಳ್ಳುವ ಕನಸು ನಿಜ ಮಾಡ್ಕೋತಾ ಇದ್ದೀವಿ. ಅಂದ್ರೆ ನಾನು ಮೇಸ್ತ್ರಿನ ಮಾತಾಡ್ತೀನಿ. ಯಾಕೆ ರೀ, ನೀವೇ ಇದ್ದೀರಲ್ಲ, ಇನ್ನು ನಮಗೆ ಇನ್ನೊಂದು ಮೇಸ್ತ್ರಿ ಏನಕ್ಕೆ ಹೇಳಿ?
ಮತ್ತೆ ಕೂಲಿಯವರಾದ್ರೂ ಬೇಕಲ್ಲ ಅನಾಮಿಕಾ.
ನಾನು ಅತ್ತೆ ಇದ್ದೀವಲ್ಲ, ನಿಮ್ಗೇನ್ ಬೇಕೋ ಅದನ್ನ ನಾವು ಮಾಡ್ತೀವಿ, ಕೊಡ್ತೀವಿ. ಮೇಸ್ತ್ರಿನ ಕೂಲಿನ ಇಟ್ಕೊಂಡು ನಾವು ಸ್ವಂತ ಮನೆ ಕಟ್ಕೋಬೇಕು ಅಂದ್ರೆ ಇನ್ನೊಂದು ವರ್ಷ ಹೀಗೆ ಮರದ ಕೆಳಗೆ ಇರ್ಬೇಕು. ಮತ್ತೆ ಇರ್ತೀರಾ? ಬೇಡ ಸೊಸೆ ಬೇಡ, ಈ ಮರದ ಕೆಳಗೆ ಜೀವನ ನಮಗ್ ಬೇಡ. ಆಗ ನಾವೇ ನಮ್ಮ ಮನೆ ಕೆಲಸ ಮಾಡ್ಕೋಬೇಕು. ಬೇರೆಯವರ ಜೊತೆ ಕೆಲಸ ಮಾಡಿಸಿದ್ರೆ ದುಡ್ಡು ಸರಿ ಹೋಗೋದಿಲ್ಲ.
ಸರಿ ಅನಾಮಿಕಾ, ನೀನ್ ಹೇಳಿದಾಗೆ ನಮ್ಮ ಮನೆ ಕೆಲ್ಸನ ನಾವೇ ಮಾಡೋಣ
ಎಂದು ಎಲ್ಲರೂ ಮಾತನಾಡಿಕೊಂಡು ಒಂದು ಒಳ್ಳೆ ದಿನ ಪೂಜಾರಿಯವರ ಜೊತೆ ಊರಿನಲ್ಲಿರುವ ಮನೆಯ ಖಾಲಿ ಜಾಗದ ಹತ್ರ ಪೂಜೆ ಮಾಡಿಸುತ್ತಾರೆ. ಅಡಿಪಾಯ ಕೂಡ ಹಾಕುತ್ತಾರೆ.
ಎಲ್ಲ ಶುಭವೇ ನಡೆಯುತ್ತಮ್ಮ
ಎಂದು ಆಶೀರ್ವದಿಸಿ ದಕ್ಷಿಣೆ ತೆಗೆದುಕೊಂಡು ಪೂಜಾರಿ ಹೊರಟು ಹೋಗುತ್ತಾನೆ. ಪ್ರಸಾದ್ ರಮೇಶರು ಅಲ್ಲಿ ಒಂದು ಕಡೆ ಕವರಿಂದ ಮನೆ ಕಟ್ಕೋತಾರೆ. ಆ ಮನೆಯಲ್ಲಿ ಚಿಕ್ಕ ಲೈಟ್ ಅನ್ನು ಇಡ್ತಾರೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಎಲ್ಲರೂ ವರ್ಷ ಕಾಲ ಕಷ್ಟಪಟ್ಟು ಅಂದವಾದ ಸ್ವಂತ ಮನೆಯನ್ನು ಕಟ್ಕೋತಾರೆ. ಆ ಮನೆಯ ಕಡೆ ನೋಡ್ಕೊಂಡು ಅತ್ತೆ ಸೊಸೆಯರು, ತಂದೆ ಮಗ ಎಷ್ಟೋ ಸಂತೋಷ ಪಡ್ತಾರೆ. ಅತ್ತೆ ಮಾವಯ್ಯ, ನನ್ನನ್ನು ಕ್ಷಮಿಸಿ, ಈ ಮನೆಗಾಗಿ ನಿಮ್ಮನ್ನು 2 ವರ್ಷದವರೆಗೂ ಮರದ ಕೆಳಗೆ, 1 ವರ್ಷ ಕವರಲ್ಲಿಟ್ಟೆ. ಇಷ್ಟು ಜಿಪುಣಿಯಾಗಿ ವ್ಯವಹರಿಸಿ ನಿಮ್ಮನ್ನ ಬಹಳ ಕಷ್ಟ ಕೊಟ್ಟೆ. ಪರವಾಗಿಲ್ಲಮ್ಮ ಸೊಸೆ.
ಹೌದು ತಾಯಿ, ನಾವಷ್ಟೇ ಅಲ್ವಲ್ಲ ಕಷ್ಟಪಟ್ಟಿದ್ದು. ನೀನು, ಮಗ, ಮಕ್ಕಳು ಹೀಗೆ ಎಲ್ರೂ ತೊಂದರೆ ಪಟ್ವಿ, ಕಷ್ಟಪಟ್ವಿ. ಅದಕ್ಕೆ ಇಷ್ಟು ಅಂದವಾದ ಮನೆ ನಮಗಾಗಿ ಸಿದ್ಧವಾಗಿದೆ.
ಹೌದು ಮಮ್ಮಿ, ನಮ್ಮ ಮನೆ ಮಾತ್ರ ಸೂಪರ್ ಆಗಿದೆ. ಇಷ್ಟು ಕಾಲ ನಮಗೆ ಈ ಮನೆ ಇಲ್ಲ ಅಂತ ನನ್ ಜೊತೆ ಓದ್ಕೊಳ್ಳೋ ಫ್ರೆಂಡ್ಸು ಬಹಳ ಜನ ವ್ಯಂಗ್ಯ ಮಾಡ್ತಾ ಇದ್ರು. ನಾಳೆ ನಾವು ಗೃಹ ಪ್ರವೇಶ ಮಾಡ್ತಾ ಇದ್ದೀವಲ್ಲ, ಎಲ್ರನ್ನೂ ಕರೆಸ್ತೀನಿ. ಹಾಗೆ ಮಗನೇ. ಅತ್ತೆ, ನೀವು ಊರೆಲ್ಲ ತಿರುಗಿ ನಾಳೆ ಗೃಹ ಪ್ರವೇಶವಿದೆ ಅಂತ ಎಲ್ರನ್ನೂ ಕರೀರಿ.
ಹಾಗೆ ಸೊಸೆ, ಎಲ್ರನ್ನೂ ಕರೀತೀನಿ.
ಹಾಗೆ ಶಾರದಾ ಮನೆ ಹತ್ರದಿಂದ ಹೊರಟು ತಿಳಿದವರಿಗೆ ಬೊಟ್ಟಿಟ್ಟು ನಾಳೆ ಗೃಹ ಪ್ರವೇಶ ಇದೆ ಅಂತ ಬನ್ನಿ ಅಂತ ಕರೀತಾಳೆ. ಮಾರನೇ ದಿನ ಪೂಜಾರಿಯವರು ಮಂತ್ರಗಳು ಓದುತ್ತಾ ಇದ್ದರೆ ಅತ್ತೆ ಸೊಸೆಯರು, ತಂದೆ ಮಗ, ಮಕ್ಕಳು ಎಲ್ಲರೂ ಹೊಸ ಬಟ್ಟೆ ಹಾಕಿಕೊಳ್ಳುತ್ತಾರೆ. ರಮೇಶ್ ಅನಾಮಿಕ ದಂಪತಿಗಳು ದೇವರ ಫೋಟೋವನ್ನು ಹಿಡ್ಕೊಂಡು ಮನೆಯೊಳಗೆ ಹೋಗ್ತಾರೆ. ಮನೆಯೊಳಗೆ ಹೋಗಿ ಹಾಲು ಉಕ್ಕಿಸುತ್ತಾರೆ. ಮಿಕ್ಕ ಹಾಲಿನಿಂದ ಅನಾಮಿಕ ಪಾಯಸ ಮಾಡಿ ಗೃಹ ಪ್ರವೇಶಕ್ಕೆ ಬಂದವರಿಗೆ ಕೊಡುತ್ತಾಳೆ. ಹಾಗೆ ಸೊಸೆಯ ಕುಟುಂಬ ಹೊಸ ಮನೆಗೆ ಹೋಗಿ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.